ಎಲೆಕ್ಷನ್ಗೆ ಬಂದಾಗ ಹಾಗಿದ್ರೆ ಪಾರ್ಲಿಮೆಂಟಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ. ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಹತ್ತೊಂಬತ್ತು ಸೀಟಲ್ಲಿ ಗೆದ್ದಿರುವಂಥದ್ದು. ಸೊ ಹಾಗಾಗಿ ಜನಗಳು ಚುನಾವಣೆಗಳಿಗೆ ಆ ಸಂದರ್ಭಕ್ಕೆ ರೂಲಿಂಗ್ ಗೌರ್ಮೆಂಟ್ ಇರುವಂಥ ಸಂದರ್ಭದಲ್ಲಿ ಅವರೆಲ್ಲ ಬಲ ಶಕ್ತಿ ಎಲ್ಲದನ್ನು ಅವರು ಉಪಯೋಗ ಮಾಡಿದ್ದಾರೆ.
ಎಲ್ಲೋ ಮೂಡ ಮತ್ತು ಮೋ ವಕ್ಫ್ ಇದೇನಿದೆ ಅದು ನಿಮ್ಮನ್ನು ಕೈ ಹಿಡಿಲಿಲ್ಲ ಬಿ ಜೆ ಪಿಯವರಿಗೆ ಅನ್ಸುತ್ತೆ.
ಅದು ಆ ಲೆಕ್ಕಕ್ಕೆ ಬರುವುದಿಲ್ಲ ಸರ್. ಇವತ್ತು ಕೂಡ ನಾನು ನಿಮಗೆ ನಾನು ಮುಡಾ ಹಗರಣದ ಬಗ್ಗೆ ಮುಂಚೆಯಿಂದ ಕೂಡ ನಾನು ಹೇಳಿದೆ, ಇದು ಅರವತ್ನಾಲ್ಕು ಕೋಟಿ ಹದಿನಾಲ್ಕು ಸೈಟ್ ಸ್ಕ್ಯಾಮ್ ಅಲ್ಲ, ಇದು ಐದು ಸಾವಿರ ಕೋಟಿ ಸ್ಕ್ಯಾಮ್ ಅಂತ ನಾನು ಹೇಳಿದೆ. ಇವತ್ತು ನಾನು ಆ ಇನ್ವೆಸ್ಟಿಗೇಷನ್ ಹೋಗೋ ರೀತಿಯನ್ನು ಮೊದಲನೇ ದಿನ ನಾನು ಹೇಳಿದ್ದೆ. ನಾನು ಇವತ್ತು ಅದೇ ಒಂದು ರೀತಿಯಲ್ಲಿ ನೂರ ತೊಂಬತ್ತು ಸೈಟು, ಎರಡುನೂರ ನಲ್ವತ್ತು ಸೈಟುಗಳು ಯಾರ್ಯಾರ ಹೆಸರಿಗೆ ಏನೇನು ಮಾಡಿದ್ದಾರೆ ಅದೆಲ್ಲ ಇವಾಗ ಲೆಕ್ಕಾಚಾರ ಹೊರಗಡೆ ಬರ್ತಾ ಇದೆ. ಅದರಿಂದ ತಪ್ಪಿಸ್ಕೊಳ್ತಾರೆ ಅಂದರೆ ಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂಡಾಗ ಅವರು ತನಿಖೆ ಎದುರಿಸಲೇಬೇಕು, ಜೈಲಿಗೆ ಹೋಗಲೇಬೇಕು. ಅದಕ್ಕೆ ಇದಕ್ಕೆ ಯಾವುದಂದ್ರೆ ಈ ಮೂರು ಸೀಟು ಗೆದ್ದಿದ ತಕ್ಷಣ ಅವ್ರು ಇನ್ನೇನು ನಮಗೆ ಎದುರೇ ಇಲ್ಲ ಅಂತ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಅವ್ರು ಯಾಕೆ ಗೆದ್ದಿದ್ದಾರೆ ಅನ್ನೋದು ಅವ್ರ ಮನಸ್ಸಾಕ್ಷಿಗೆ ಗೊತ್ತು. ಮತ್ತು ಮಾಧ್ಯಮ ಸ್ನೇಹಿತರು ನಿಮ್ಮ ಕಣ್ಮುಂದೆ ಕೂಡ ಭಾಳ ವಿಚಾರಗಳು ನಡೆದಿದೆ, ಅದು ನಿಮಗೆ ಗೊತ್ತು.
ಸರ್, ಈಗ ಸರ್, ಈಗ ಮಹಾರಾಷ್ಟ್ರ ಸರ್ ಮಹಾರಾಷ್ಟ್ರದಲ್ಲಿ ಈಗ ಬಿ ಜೆ ಪಿ ಅಂದರೆ ಎನ್ ಡಿ ಎ ಮುನ್ನಡೆ ಇದೆ.
ಅಲ್ಲಿ ಬಿ ಜೆ ಪಿ ಹಿನ್ನಡೆ ಅನಿಸುತ್ತಾ?
ಏನಂತ ಈ ಮೂರು ರಾಜ್ಯದಲ್ಲಿ ಸೋತ್ರೆ ಬಿ ಜೆ ಪಿ ಅಲ್ಲಿ?
ನಿಮಗೆ ನೋಡಿ, ಇಡೀ ದೇಶದಲ್ಲಿ ಬಿ ಜೆ ಪಿ ಪಕ್ಷದ ಪರವಾಗಿ ಇದೆ ಅನ್ನೋದಕ್ಕೆ ಇವತ್ತು ಮಹಾರಾಷ್ಟ್ರ ಅತಿ ದೊಡ್ಡ ರಾಜ್ಯ, ಅದು ಅತಿ ದೊಡ್ಡ ರಾಜ್ಯ. ರೂಲಿಂಗ್ ಗೌರ್ಮೆಂಟಲ್ಲಿ ಇದ್ದು ಮತ್ತೆ ಜನರು ಆಶೀರ್ವಾದ ಮಾಡಬೇಕು ಅಂತಂದರೆ ಅಲ್ಲಿ ಒಳ್ಳೆ ಆಡಳಿತ ಕೊಟ್ಟಿರೋ ಕಾರಣನೇ ಆಗಿರುವಂಥದ್ದು. ಸೊ ಹಾಗಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ವಾತಾವರಣ ಇದೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಈ ಬೈ ಎಲೆಕ್ಷನ್ಸು ರೂಲಿಂಗ್ ಗೌರ್ಮೆಂಟ್ ಅವರು ಇರೋ ಕಾರಣ ಶತಾಯಗತಾಯ ಗೆಲ್ ಗೆಲ್ಲೋದ್ರ ಮೂಲಕ ನಾವು ಏನೋ ಒಂದು ಕಾಂಗ್ರೆಸ್ ಗೌರವ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನ ಮಾತ್ರ ಅವ್ರು ಮಾಡಿದ್ದಾರೆ.
ಅಲ್ಲಿ ಇಬ್ಬರು ಮುಖ್ಯ ಇಬ್ಬರು ಮಾಜಿ ಸಿ ಎಮ್ಗಳ ಮಕ್ಕಳೇ ಇದಾಗಿರೋದು, ಜೊತೆಗೆ ಬಿ ಜೆ ಪಿಗೆ ಇದು ಹಿನ್ನಡೆ ಅಥವಾ ನಿಮ್ಮ ಒಕ್ಕೂಟಕ್ಕೆ ಹಿನ್ನಡೆ ಅನಿಸುತ್ತಾ? ಏನು
ಸರ್, ಇದನ್ನು ಬೈ ಎಲೆಕ್ಷನ್ಸನ್ನು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಹಿನ್ನಡೆ ಅಂತ ನಾವು ಭಾವಿಸೋ ಅವಶ್ಯಕತೆಯೇ ಇಲ್ಲ. ಜನರಲ್ ಎಲೆಕ್ಷನ್ಸ್ ಬಂದಾಗ ಮಾತ್ರ ಇವತ್ತು ಏನು ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಾಗ ನೂರ ನಲವತ್ತ್ಮೂರು ಅಸೆಂಬ್ಲಿಗಳಲ್ಲಿ ಬಿ ಜೆ ಪಿಗೆ ಮೆಜಾರಿಟಿ ಬಂತು. ಸೊ ಆ ಲೆಕ್ಕ ನಾವು ತಗೊಂಡ್ರೆ ಅಂದರೆ ನಾವು ನೂರ ನಲವತ್ತ್ಮೂರು ಸೀಟಲ್ಲಿ ಆಲ್ರೆಡಿ ಅಸೆಂಬ್ಲಿ ಗೆದ್ಬಿಟ್ಟಿವಿ ಅನ್ನೋದು ಒಂದು ಲೆಕ್ಕ ಬರುತ್ತೆ. ಸೊ ಹಾಗಾಗಿ ಬೈ ಎಲೆಕ್ಷನ್ಸ್ಗೆ ಈ ಒಂದು ಇದಕ್ಕೆ ನಾವು ಕಂಪೇರ್ ಮಾಡೋದು, ನಿಮ್ಮ ಅನುಭವದಲ್ಲಿ ಕೂಡ ನೀವು ಎಲ್ಲೇ ಬೈ ಎಲೆಕ್ಷನ್ಸ್ ಆದರೂ ಕೂಡ ರೂಲಿಂಗ್ ಗೌರ್ಮೆಂಟು ಅವರ ಇಮೇಜ್ಗೆ ಧಕ್ಕೆ ಬರುತ್ತೆ ಅನ್ನೋದಕ್ಕೆ ಅವ್ರು ಏನೆಲ್ಲ ಮಾಡಬೇಕು ಎಲ್ಲ ಬಲಗಳನ್ನು ಅವರು ಉಪಯೋಗಿಸ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಿ ಕೂಡ ಆಗಿರುವಂಥದ್ದು.
ಎಲ್ಲೋ ಇಪ್ಪತ್ತೆಂಟಕ್ಕೆ ನೀವು ಹಾಗಾದರೆ ಅಧಿಕಾರಕ್ಕೆ ಬರ್ತೀರಿ ಅಂದ್ಕೊಂಡಿರಿ?
ನೂರಕ್ಕೆ ನೂರು, ಅದರಲ್ಲಿ ನಿಮಗೆ ಸಂಶಯನೇ ಬೇಕಾಗಿಲ್ಲ
ಎಲ್ಲೋ ಒಂದು ಕಡೆ ವಿಜೇಂದ್ರ ನಾಯಕತ್ವದ ಬಗ್ಗೆ ಅಸಮಾಧಾನ ಇದೆ, ಅದು ಎಫೆಕ್ಟ್ ಆಗ್ತಾ ಅನ್ಸುತ್ತೆ.
ನೋಡಿ. ಅದನ್ನು ಪಕ್ಷದ ಹಿರಿಯರು ಅವರೆಲ್ಲ ಅದನ್ನು ಕೂಡ ಸಾಲ್ವ್ ಮಾಡ್ತಾರೆ. ಇಲ್ಲಿ ವಿಜೇಂದ್ರ ಅವರ ನಾಯಕತ್ವ, janardhana reddy ಅವರ ಅಸ್ತಿತ್ವ ಅನ್ನೋದು ಪ್ರಶ್ನೆ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅಸ್ತಿತ್ವದ ಪ್ರಶ್ನೆ ಆಗಿ ಈ ರಾಜ್ಯದ ಮುಖ್ಯಮಂತ್ರಿಗಳೇ ತಾವು ಎಲ್ಲಾದರೂ ನಿಮ್ಮ ಅನುಭವದಲ್ಲಿ ನಾಲ್ಕು ದಿನ ಒಬ್ಬ ಮುಖ್ಯಮಂತ್ರಿ ಬಂದು ಒಂದು ಸೊಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡಬೇಕು ಅನ್ನೋದನ್ನು ನೀವು ಯೋಚನೆ ಮಾಡಿ. ಅಂದರೆ ಅವ್ರಿಗೇನಿತ್ತು ಅಂದರೆ ಆ ಎರಡೂ ಮೇಲೆ ಅವ್ರಿಗೆ ಏನಾದರೂ ವಿಶ್ವಾಸ ಇತ್ತೇನೋ ನನಗೆ ಗೊತ್ತಿಲ್ಲ. ನೋಡಿ, ಇವಾಗ ಲೀಡ್ ಕೂಡ ನೀವು ತಗೊಂಡ್ರೆ ಸೊಂಡೂರು ಒಳ್ಳೆ ನಾವು ಫೈಟ್ ಕೊಟ್ಟಿದ್ದೀವಿ. ಒಂಬತ್ತು ಸಾವಿರ ಚಿಲ್ಲರೆ ಅಂತರದಲ್ಲಿ ನಾವು ಸೋತಿದ್ರು ಕೂಡ, ಆದರೆ ಒಂದು ಐದು ಸಾವಿರ ಮತಗಳು ನಾವು ಹೊಡಿತಾ ಇದ್ವಿ ನಾವು. ಬಟ್ ಅದು ಎಲ್ಲೋ ಒಂದು ಕಡೆ ಅವರೆಲ್ಲ ಬಲಗಳ ಮುಂದೆ ಜನರು ಕೆಲವೊಬ್ಬರು ಮರಳಾಗಿರ್ತಾರೆ ಅಷ್ಟೇ. ಬಟ್ ಬಹುತೇಕ ಇಡೀ ಸೊಂಡೂರು ಕ್ಷೇತ್ರದ ಜನರು ಬಿ ಜೆ ಪಿನ ಗೆಲ್ಲಿಸಬೇಕು ಅನ್ನೋದಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಅನ್ನೋದು ಮತಗಳ ಅಂತರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.